ಎಲ್ರಿಗೂ ನಮಸ್ಕಾರ. Gas filmy cult ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ರಾಮ್ ಚೇತನ್. ಇನ್ನೇನು ಎರಡು ಸಾವಿರದ ಇಪ್ಪತ್ನಾಲ್ಕು ಮುಗೀತು, ಎರಡು ಸಾವಿರದ ಇಪ್ಪತ್ತೈದು ಬರ್ತಾಯಿದೆ. ಕನ್ನಡ ಚಿತ್ರರಂಗದಲ್ಲಿ ಸೂಪರ್ ಡೂಪರ್ ಹಿಟ್ ಸಿನಿಮಾಗಳು ಬಂತು, ಫ್ಲಾಪ್ ಸಿನಿಮಾಗಳು ಬಂತು. ಕೆಲವು ಪ್ರೊಡ್ಯೂಸರ್ಗಳು ತುಂಬ ದುಡ್ಡು ಮಾಡಿದರು, ಕೆಲವು ಪ್ರೊಡ್ಯೂಸರ್ಗಳು ಬೀದಿಗೆ ಬಂದ್ಬಿಟ್ರು. ಇದರ ನಡುವೆ ಅನೇಕ ಜನಗಳನ್ನ ನಾವು ಕಳ್ಕೊಳ್ಳುವಂಥ ಪರಿಸ್ಥಿತಿ ಬಂತು. ಅವ್ರು ಯಾರು? ಕೆಲವು ಆ್ಯಕ್ಟರ್ಗಳನ್ನ ಕಳ್ಕೊಂಡ್ವಿ, ಕೆಲವು ನಿರ್ಮಾಪಕರನ್ನ ಕಳ್ಕೊಂಡ್ವಿ, ನಿರೂಪಕರನ್ನ ಕಳ್ಕೊಂಡ್ವಿ, ಸೀರಿಯಲ್ ಆ್ಯಕ್ಟರ್ಗಳನ್ನ ಕಳ್ಕೊಂಡ್ವಿ. ಅವ್ರು ಯಾರು? ಅವ್ರ ಬಗ್ಗೆ ಚಿಕ್ಕ ಇನ್ಫಾರ್ಮೇಷನ್ ಕೊಡ್ತೀನಿ ನೋಡಿ. ಒಂದಾನೊಂದು ಕಾಲದಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಅತ್ಯಂತ ಜನಪ್ರಿಯ ನಟರಾಗಿ ಗುರುತಿಸಿಕೊಂಡಿದ್ದ ಕೆ ಶಿವರಾಮ್ ಅವರು ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಸಿನಿರಂಗಕ್ಕೆ ಪಾದಾರ್ಪಣೆ ಮಾಡಿದ ಶಿವರಾಮ್ ಅವರು ನಾಗತಳ್ಳಿ ನಿರ್ದೇಶನದ ಬಾನಲ್ಲೇ ಮಧುಚಂದ್ರಕ್ಕೆ ಸಿನಿಮಾದಿಂದ ಹಿಡಿದು ವಸಂತ ಕಾವ್ಯ, ಖಳನಾಯಕ, ಸಾಂಗ್ಲಿಯಾನ ತ್ರೀ, ಪ್ರತಿಭಟನೆ, ಯಾರಿಗೆ ಬೇಕು ದುಡ್ಡು, ಗೇಮ್ ಫಾರ್ ಲವ್ ಹಾಗೂ ಟೈಗರ್ ಸಿನಿಮಾಗಳನ್ನು ಮಾಡುವ ಮೂಲಕ ಗಮನ ಸೆಳೆದರು. ಈ ವರ್ಷ ಅಂದರೆ ಫೆಬ್ರವರಿ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಹೃದಯಾಘಾತದಿಂದ ನಿಧನರಾದರು. ದ್ವಾರಕೀಶ್ ಕನ್ನಡ ಚಿತ್ರರಂಗದ ಪ್ರಚಂಡ ಕುಳ್ಳ. ತನ್ನ ನಟನೆ ಹಾಗೂ ನಿರ್ಮಾಣ ನಿರ್ದೇಶನದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಅನೇಕ ಕೊಡುಗೆಗಳನ್ನು ಕೊಟ್ಟವರು. ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ವೀರ ಸಂಕಲ್ಪ ಎಂಬ ಸಿನಿಮಾದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ ದ್ವಾರಕೀಶ್ ನಟರಾಗಿ, ಹಾಸ್ಯ ಕಲಾವಿದರಾಗಿ, ಪೋಷಕ ನಟನಾಗಿ ನೂರಾರು ಸಿನಿಮಾಗಳಲ್ಲಿ ನಟಿಸಿ ಪ್ರೇಕ್ಷಕರ ಮನಗೆದ್ದರು. ಕನ್ನಡ ಚಿತ್ರರಂಗಕ್ಕೆ ಅಮೋಘ ಕೊಡುಗೆ ನೀಡಿದ ದ್ವಾರಕೀಶ್ ಅನಾರೋಗ್ಯದಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ ಹದಿನಾರರಂದು ವಿಧಿವಶರಾದರು. ಇನ್ನು ನಟಿ ನಿರೂಪಕಿ ಅಪರ್ಣ ಅವರು ತನ್ನ ಸ್ಪಷ್ಟ ಕನ್ನಡದ ಮೂಲಕ ಎಲ್ಲರ ಮನೆ ಮಾತಾಗಿದ್ದ ಇವರು ಇದೇ ವರ್ಷ ಅವರ ಮಾತುಗಳನ್ನು ನಿಲ್ಲಿಸಿದರು. ದೂರದರ್ಶನದಲ್ಲಿ ನಿರೂಪಕಿಯಾಗಿ, ರೇಡಿಯೋ ಜಾಕಿಯಾಗಿ, ಅಲ್ಲದೆ ಬೆಂಗಳೂರಿನಲ್ಲಿ ನಮ್ಮ ಮೆಟ್ರೋಗೆ ಧ್ವನಿಯಾಗಿದ್ದ ನಮ್ಮ ಅಪ್ಪಟ ಕನ್ನಡತಿ ಅಪರ್ಣ ಅವರು ಇದೇ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಜುಲೈ ಹನ್ನೊಂದರಂದು ಶ್ವಾಸಕೋಶದ ಕ್ಯಾನ್ಸರ್ನಿಂದ ಮರಣ ಹೊಂದಿದರು. ಆದರೆ ಮನಸ್ಸಿಗೆ ಹಿತ ನೀಡುವ ಅವರ ಕನ್ನಡ ಮಾತ್ರ ಇನ್ನೂ ಶಾಶ್ವತವಾಗಿದೆ. ಗುರುಪ್ರಸಾದ್ ಕನ್ನಡ ಚಿತ್ರರಂಗದ ಪ್ರಖ್ಯಾತ ನಿರ್ದೇಶಕರು. ಇವರ ಆತ್ಮಹತ್ಯೆಯ ವಿಚಾರ ಬಹುದೊಡ್ಡ ಸುದ್ದಿಯಾಗಿತ್ತು. ಮಠ, ಎದ್ದೇಳು ಮಂಜುನಾಥ ಮುಂತಾದ ಸಿನಿಮಾಗಳಿಂದ ಗುರುತಿಸಿಕೊಂಡಿದ್ದ ಗುರುಪ್ರಸಾದ್ ತಮ್ಮ ನಿವಾಸದಲ್ಲಿ ಆತ್ಮಹತ್ಯೆ ಮಾಡಿಕೊಂಡರು. ನವೆಂಬರ್ ಮೂರರಂದು ಅವರ ಮೃತದೇಹ ಅಪಾರ್ಟ್ಮೆಂಟೊಂದರಲ್ಲಿ ಪತ್ತೆಯಾಗಿತ್ತು. ಸಾಲದ ಸುಳಿಯಲ್ಲಿ ಸಿಲುಕಿ ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ದರು ಎನ್ನುವ ಮಾತುಗಳು ಕೇಳಿಬಂದಿತ್ತು. ಇನ್ನು ನಟಿಯರಾದ ಪವಿತ್ರ ಶೋಭಿತಾ, ನಿರ್ದೇಶಕ ದೀಪಕ್ ಅರಸ್ ಹಾಗೂ ನಿರ್ಮಾಪಕ ಸೌಂದರ್ಯ ಜಗದೀಶ್ ಇವರ ಅಗಲಿಕೆ ಎರಡು ಸಾವಿರದ ಇಪ್ಪತ್ನಾಲ್ಕು ಶಾಕ್ ಕೊಟ್ಟಿದ್ದಂತೂ ನಿಜ. ಏನೇ ಆಗಲಿ, ಪ್ರತಿ ಮರಣ ಮರು ಹುಟ್ಟಿಗೋ ಎಂಬ ಮಾತಿನಂತೆ ಅವರ ಆತ್ಮಕ್ಕೆ ಶಾಂತಿ ಕೋರುತ್ತಾ ಈ ಕಾರ್ಯಕ್ರಮ ಇಲ್ಲೇ ಮುಗಿಸ್ತಿದ್ದೀನಿ. ನಮಸ್ಕಾರ.